ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾಡಿನ ಜನತೆಗೂ ಹಾಗೂ ನನ್ನ ಸ್ನೇಹಿತರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಸ್ನೇಹಿತರೆ, ನಾನಿದ್ದೀನಿ ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಚಿವರು ಆದಂತಹ ಡಿ ಸುಧಾಕರ್ ಅವರ ಒಂದು ನೇತೃತ್ವದಲ್ಲಿ ನಡೆದಂತಹ ಒಂದು ಗಣರಾಜ್ಯೋತ್ಸವದ ಒಂದು ಪ್ರಯುಕ್ತ ನಡೆದಂತಹ ಕಾರ್ಯಕ್ರಮನ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ.
ಆಗಿರ್ತಕ್ಕಂತಹ ಮಾನ್ಯ ಶ್ರೀ ಡಿ ಸುಧಾಕರ್ ಸಾಹೇಬ್ರವರು ತೆರೆದ ಜೀಪಿನಲ್ಲಿ ಎಲ್ಲಾ ತಂಡಗಳ ಪರಿವೀಕ್ಷಣೆಗೆ ತೆರಳ್ತಾ ಇದ್ದಾರೆ. ಶ್ವೇತ ವಸ್ತ್ರಧಾರಿಯಾಗಿ ಗಾಂಧಿ ಟೋಪಿಯನ್ನು ಧರಿಸಿ ಬಹಳ ಕಾಣ್ತಾ ಇರ್ತಕ್ಕಂತಹ ನಗುಮುಖದ ಸರದಾರರಾಗಿ ಎಲ್ಲಾ ತಂಡಗಳ ಪರಿವೀಕ್ಷಣೆಗೆ ಈಗ ತೆರಳ್ತಾ ಇದ್ದಾರೆ ಸನ್ಮಾನ್ಯ ಸಚಿವರಾಗಿರ್ತಕ್ಕಂತಹ ಮಾನ್ಯ ಶ್ರೀ ಡಿ ಸುಧಾಕರ್. ದಳ, ಅರಣ್ಯ ಇಲಾಖೆ, ಜೂನಿಯರ್ ಮತ್ತು senior NCC, scout and guides, ನಗರದ ಪ್ರತಿಷ್ಠಿತ ವಿವಿಧ ಶಾಲಾ ಕಾಲೇಜುಗಳಿಂದ ಬಂದಿರತಕ್ಕಂತಹ 25 ತಂಡಗಳನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಅದರ ಜೊತೆಗೆ 4 ವಾದ್ಯವೃಂದ, ಪೊಲೀಸ್ ವಾದ್ಯವೃಂದವೂ ಸೇರಿ 4 ವಾದ್ಯವೃಂದವನ್ನ ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ಬಹಳ ಟಾಕುಟೀಕಾಗಿ ಎಲ್ಲ ತಂಡಗಳ ಪರಿವೀಕ್ಷಣೆಯನ್ನ ಮಾಡೋದಕ್ಕೆ ತೆರೆದ ಜೀಪಿನಲ್ಲಿ ತೆರಳ್ತಾ ಇದ್ದಾರೆ ಸನ್ಮಾನ್ಯ ಸಚಿವರು. ಅವರಿಗೆ ಗೌರವ ರಕ್ಷೆಯನ್ನ ನೀಡ್ತಾ ಇದ್ದಾರೆ ಪೆರೇಡ್ನ ಮುಖ್ಯಸ್ಥರಾಗಿರ್ತಕ್ಕಂತಹ RPI Yuvaraj SS ರವರು. ಎಲ್ಲಾ ತಂಡಗಳನ್ನ ಕಣ್ಣಂಚಿನಲ್ಲಿಯೇ ಗಮನಿಸುತ್ತಾ, ತಂಡದ ನಾಯಕರಿಂದ ವಂದನೆಯನ್ನ ಸ್ವೀಕರಿಸುತ್ತಾ, ವಂದನೆಗೆ ಪ್ರತಿ ವಂದನೆಯನ್ನ ಸಲ್ಲಿಸುತ್ತಾ ತೆರೆದ ಜೀಪಿನಲ್ಲಿ ತೆರಳ್ತಾ ಇದ್ದಾರೆ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಹೆಮ್ಮೆಯ ಪುತ್ರರು ಆಗಿರ್ತಕ್ಕಂತಹ ಮಾನ್ಯ ಶ್ರೀ ಡಿ ಸುಧಾಕರ್ ಸಾಹೇಬ್ರವರು. ಎಲ್ಲರ ಕಿವಿಗೆ ಹಿಂಪನ್ನ ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ಜಿಲ್ಲಾ ಪೊಲೀಸ್ ವಾದ್ಯವೃಂದ ತಿಪ್ಪೇಶ್ ನಾಯ್ಕ್ ಇವರ ನೇತೃತ್ವದಲ್ಲಿ. ಪಥಸಂಚಲನದ ಸಂಪೂರ್ಣ ನೇತೃತ್ವವನ್ನು ಹೊತ್ತಂತವರು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂತಹ ಮಾನ್ಯ ಶ್ರೀ ರಂಜಿತ್ ಕುಮಾರ್ ಭಂಡಾರು ಸಾಹೇಬ್ರವರು. ಈ ಎಲ್ಲಾ ಕಾರ್ಯಕ್ರಮಗಳ ಮುಖ್ಯ ರೂವಾರಿಗಳು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತಹ ಮಾನ್ಯ ಶ್ರೀ ಟಿ ವೆಂಕಟೇಶ್ ಸಾಹೇಬ್ರವರು. ಎಲ್ಲಾ ತಂಡಗಳ ಪರಿವೀಕ್ಷಣೆಯನ್ನ ಮಾಡಿಕೊಂಡು ಇದೀಗ ವೇದಿಕೆ ಹತ್ರ ಧಾವಿಸ್ತಾ ಇದ್ದಾರೆ ಸನ್ಮಾನ್ಯ ಸಚಿವರಾಗಿರ್ತಕ್ಕಂತಹ ಮಾನ್ಯ ಶ್ರೀ ಟಿ ಸುಧಾಕರ್ ಸಾಹೇಬ್ರವರು. ಸಾರ್ವಜನಿಕ ಬಂಧುಗಳಿಗೆ ಭಾರತ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ವಿನಿಮಯ ಮಾಡಿಕೊಳ್ತಾ ಬಹಳ ಹರ್ಷಚಿತ್ತರಾಗಿ ಈಗ ವೇದಿಕೆ ಹತ್ರ ಧಾವಿಸ್ತಾ ಇದ್ದಾರೆ. ಮುಕ್ತಾಯ ಆಗಿದೆ. ಈಗ ಪಥಸಂಚಲನವನ್ನ ಪ್ರಾರಂಭ ಮಾಡೋದಕ್ಕೆ ತಾವು ಅನುಮತಿಯನ್ನ ಕೊಡಬೇಕು ಅಂತ ಆ ಅನುಮತಿಯನ್ನ ಕೇಳಿ ಪಥಸಂಚಲನವನ್ನು ಪ್ರಾರಂಭ ಮಾಡೋದಕ್ಕೆ ಸ್ವಸ್ಥಾನಕ್ಕೆ ತೆರಳ್ತಾ ಇದ್ದಾರೆ ಪೆರೇಡ್ನ ಮುಖ್ಯಸ್ಥರಾಗಿರ್ತಕ್ಕಂತಹ DRನ RPI Yuvaraj SS ರವರು.
ಹ್ಞೂ, ಅವ ವಿಡಿಯೋ ತೆಗಿಲತ್ತಾನ, ವಿಡಿಯೋ ತೆಗಿಲತ್ತಾನ.
ಸ್ನೇಹಿತರೆ, ಈ ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಪ್ರತಿಷ್ಠಿತ ಶಾಲಾ ಕಾಲೇಜುಗಳಿಂದ ನಡೆದಂತಹ ಒಂದು ಪಥಸಂಚಲನ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ಚಿತ್ರದುರ್ಗ ಜಿಲ್ಲೆಯಿಂದ ಪೋಷಕರಾಗಿರಲಿ, ವಿದ್ಯಾರ್ಥಿಗಳಾಗಿರಲಿ, ಶಿಕ್ಷಕರಾಗಿರಲಿ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ಪಥಸಂಚಲನ ನೋಡ್ಕೊಂಬರೋಣ ಸ್ನೇಹಿತರೆ.
ಅದು ಪಥಸಂಚಲನ. ಅದಮ್ಯ ಏಕತೆಯನ್ನ, ಹೊಂದಾಣಿಕೆಯ ಗುಣಗಳನ್ನ, ಸಮರ್ಥ ಏಕಾಗ್ರತೆಯನ್ನ, ಆಜ್ಞಾಪಾಲನೆಯ ಮಹತ್ವವನ್ನ, ಸಶಕ್ತ ಸದೃಢ ದೇಹವನ್ನ, ಪ್ರಬಲ ಮಾನಸಿಕ ಸ್ಥೈರ್ಯವನ್ನ, ಅಭಿಮಾನದ ಆತ್ಮವಿಶ್ವಾಸವನ್ನ ತುಂಬುವ, ಕಲಿಸುವ ವಿಶಿಷ್ಟ ಏಕೈಕ ಸಾಧನ ಅಂತ ಹೇಳಿದ್ರೆ ಅದು ಪಥಸಂಚಲನ. ಸದೃಢ ಮನಸ್ಸಿನ ಆರೋಗ್ಯದೊಂದಿಗೆ ಭವ್ಯ ಭಾರತದ ಸತ್ಪ್ರಜೆಗಳನ್ನ ನೀಡುವ ಕಾರ್ಖಾನೆಯೇ ಪಥಸಂಚಲನ. ಇದರ ಸಂಪೂರ್ಣ ನೇತೃತ್ವವನ್ನ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂತಹ ಮಾನ್ಯ ಶ್ರೀ ಭಂಡಾರು ಆಗ್ತಾ ಇರ್ತಕ್ಕಂತಹ ದೃಶ್ಯವನ್ನ ನಾವೀಗ ಕಾಣ್ತಾ ಇದ್ದೇವೆ. ಪ್ರಥಮ ತಂಡ ಸಶಸ್ತ್ರ ಮೀಸಲು ಪಡೆ ತುಕಡಿ RSI Shri Varun ಇವರ ನೇತೃತ್ವದಲ್ಲಿ.
ಎರಡನೆಯ ತಂಡವಾಗಿ ನಾಗರಿಕ ಪೊಲೀಸ್ ತುಕಡಿ PSI Suresh ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಕ್ಕಂತಹ ದೃಶ್ಯವನ್ನ ನಾವೀಗ ಕಾಣ್ತಾ ಇದ್ದೇವೆ.
ಗೃಹ ರಕ್ಷಕ ದಳ ಶ್ರೀಯುತ ಪ್ರಹ್ಲಾದ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇರ್ತಕ್ಕಂತಹ ಮನಮೋಹಕ ದೃಶ್ಯ ನಾವು ನೋಡ್ತಾ ಇದ್ದೇವೆ.
ಅರಣ್ಯ ಇಲಾಖೆ ವಸಂತ್ ಕುಮಾರ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಕ್ಕಂತಹ ದೃಶ್ಯವನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ.
ಮತ್ತೊಂದು ಹೆಮ್ಮೆಯ ತಂಡ NCC ಸರ್ಕಾರಿ ವಿಜ್ಞಾನ ಕಾಲೇಜು ವಿದ್ಯಾ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ವಿಶ್ವಾಸದ ನಡಿಗೆಯೊಂದಿಗೆ ಮುಂದೆ ಸಾಗ್ತಾ ಇದೆ.
ಮತ್ತೊಂದು ಹೆಮ್ಮೆಯ ತಂಡ NCC ಸಂತ ಜೋಸೆಫರ ಕಾನ್ವೆಂಟ್ ಶಿಂಚನಾ SK ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಮತ್ತೊಂದು ಮನಮೋಹಕ ತಂಡ ಗೈಡ್ಸ್ ಸಂತ ಜೋಸೆಫರ ಕಾನ್ವೆಂಟ್ ಬಾಲಕಿಯರ ಪ್ರೌಢಶಾಲಾ ವಿಭಾಗ ಸಹನಾ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಅಭಿಮಾನದಿಂದ ಮುಂದೆ ಸಾಗ್ತಾ ಇದೆ.
ಇವರನ್ನ ಅನುಸರಿಸಿ ಬರ್ತಕ್ಕಂತಹ ಮತ್ತೊಂದು ಹೆಮ್ಮೆಯ ತಂಡ SJM ಆಂಗ್ಲ ಮಾಧ್ಯಮ ಬಾಲಕಿಯರ ಪ್ರೌಢಶಾಲೆ ಸಂಜನಾ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಮತ್ತೊಂದು ಆಕರ್ಷಕ ತಂಡ ಮೊರಾರ್ಜಿ ದೇಸಾಯಿ ಪ್ರೌಢಶಾಲೆ ಬಾಲಕಿಯರ ವಿಭಾಗ ಗೂಳಾಯನಟ್ಟಿ ಖುಷಿ ಇವರ ನೇತೃತ್ವದಲ್ಲಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ವಿಶ್ವಾಸದಿಂದ ಮುಂದೆ ಸಾಗ್ತಾ ಇದೆ.
ವಿದ್ಯಾವಿಕಾಸ ಆಂಗ್ಲ ಪ್ರೌಢಶಾಲೆ ಬಾಲಕಿಯರ ವಿಭಾಗ ಮಥುರಾ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಮತ್ತೊಂದು ಹೆಮ್ಮೆಯ ತಂಡ ಗೈಡ್ಸ್ SJM ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆ ನಿತ್ಯಶ್ರೀ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ದೃಢ ಸಂಕಲ್ಪದಿಂದ ಮುಂದೆ ಸಾಗ್ತಾ ಇದೆ.
ಇವರನ್ನ ಅನುಸರಿಸಿ ಬರ್ತಕ್ಕಂತಹ ಮತ್ತೊಂದು ತಂಡ ಪಾರ್ಶ್ವನಾಥ ಆಂಗ್ಲ ಪ್ರೌಢಶಾಲೆ ಬಾಲಕಿಯರ ವಿಭಾಗ ಮೋಹಿನ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಮತ್ತೊಂದು ಆಕರ್ಷಕ ತಂಡ SJMR CBSE ಬಾಲಕರ ತಂಡ ಅಕ್ಷಯ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ದೃಢ ಸಂಕಲ್ಪದಿಂದ ಮುಂದೆ ಸಾಗ್ತಾ ಇದೆ.
ಇನ್ನೊಂದು ಹೆಮ್ಮೆಯ ತಂಡ ಕ್ರೆಸೆಂಟ್ ಆಂಗ್ಲ ಪ್ರೌಢಶಾಲೆ ಬಾಲಕರ ವಿಭಾಗ ರಾಘವ್ ಕೋಟೆ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಮತ್ತೊಂದು ಮನಮೋಹಕ ತಂಡ ಶ್ರೀ ವಾಸವಿ ಪ್ರೌಢಶಾಲೆ ಬಾಲಕಿಯರ ವಿಭಾಗ ತೇಜಸ್ವಿನಿ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಮುಂದೆ ಸಾಗ್ತಾ ಇದೆ. ವಾಸವಿ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ತೇಜಸ್ವಿನಿ ಇವರ ನೇತೃತ್ವದಲ್ಲಿ.
ಎಸ್ಎಎಂ ಆಂಗ್ಲ ಮಾಧ್ಯಮ ಬಾಲಕರ ಪ್ರೌಢಶಾಲೆ ಅಜಯ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಮತ್ತೊಂದು ಅಭಿಮಾನದ ಶಾಲೆ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಕೀರ್ತನ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಲು ಮುಂದೆ ಮುಂದೆ ಸಾಗ್ತಾ ಇದ್ದಾರೆ.
ಪಾರ್ಶ್ವನಾಥ ಆಂಗ್ಲ ಪ್ರೌಢಶಾಲೆ
ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೀರ್ತನ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಆತ್ಮವಿಶ್ವಾಸದಿಂದ ಮುಂದೆ ಸಾಗ್ತಾ ಇದೆ.
ಪಾರ್ಶ್ವನಾಥ ಆಂಗ್ಲ ಪ್ರೌಢಶಾಲೆ ಬಾಲಕರ ವಿಭಾಗ ಹರ್ಷ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಮತ್ತೊಂದು ತಂಡ ಜ್ಞಾನಭಾರತಿ ವಿದ್ಯಾಮಂದಿರ ಪ್ರೌಢಶಾಲೆ ಬಾಲಕರ ವಿಭಾಗ ಯುವರಾಜ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ವಿಶ್ವಾಸದಿಂದ ಮುಂದೆ ಸಾಗ್ತಾ ಇದೆ.
ಇವರನ್ನ ಅನುಸರಿಸಿ ಬರ್ತಕ್ಕಂತಹ ಮತ್ತೊಂದು ತಂಡ ಗಾರ್ಡಿಯನ್ ಏಂಜಲ್ ಬಾಲಕಿಯರ ಪ್ರೌಢಶಾಲೆ ಪ್ರಿಯಾಂಕಾ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಅವರನ್ನ ಅನುಸರಿಸಿಕೊಂಡು ಬರ್ತಾ ಇರ್ತಕ್ಕಂತಹ ಮತ್ತೊಂದು ತಂಡ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಮಹೇಶ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ನಗುಮುಖದಿಂದ ಮುಂದೆ ಸಾಗ್ತಾ ಇದೆ.
ಸ್ಕೌಟ್ ಎಸ್ಎಎಂ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆ ಮಹೇಶ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಸ್ಕೌಟ್ SJ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆ ಮುರಾರ್ಜಿ ದೇಸಾಯಿ ಪ್ರೌಢಶಾಲೆ ಬಾಲಕರ ವಿಭಾಗ ಗೂಳಾಯನಟ್ಟಿ ಕಾರ್ತಿಕ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸಿ ವಿಶ್ವಾಸದಿಂದ ಮುಂದೆ ಸಾಗ್ತಾ ಇದೆ.
ವಿದ್ಯಾ ವಿಕಾಸ ಆಂಗ್ಲ ಪ್ರೌಢಶಾಲೆ ಬಾಲಕರ ವಿಭಾಗ ಪುನೀತ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
SJMR CBSE ಬಾಲಕರ ಶಾಲೆ MK ಹಟ್ಟಿ ಇವರು ಕೂಡ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇರ್ತಕ್ಕಂಥ ದೃಶ್ಯವನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ.
SJM ಬಾಲಕಿಯರ ವಿಭಾಗದ ಶಾಲೆ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಎಲ್ಲಾ ತಂಡಗಳು ಸಹ ವೇದಿಕೆಯ ಮುಂಭಾಗಕ್ಕೆ ಬಂದು ಸನ್ವಂದನೆಗಳನ್ನು ಸಮರ್ಪಿಸುವುದರ ಮೂಲಕ ಭವ್ಯ, ಸದೃಢ, ಸಮೃದ್ಧ, ಭವ್ಯ ಭಾರತದ ನಿರ್ಮಾಣದಲ್ಲಿ ನಾವು ಸಹ ನಿಮ್ಮೊಂದಿಗೆ ಇದ್ದೇವೆ ಎಂಬ ಸಂದೇಶವನ್ನ ಕಣ್ಣಂಚಿನಲ್ಲಿಯೇ ಸನ್ಮಾನ್ಯ ಸಚಿವರಿಗೆ ರವಾನಿಸಿ ಗೌರವ ವಂದನೆಯನ್ನು ಸಲ್ಲಿಸಿ ಇಲ್ಲಿಂದ ಸಾಗುತ್ತಿರುವ ಮನಮೋಹಕ ದೃಶ್ಯವನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಸುಮಾರು ದಿನಗಳಿಂದ ತಮ್ಮ ತಮ್ಮ ಶಾಲಾ ಮೈದಾನದಲ್ಲಿ, ಕಚೇರಿ ಆವರಣದಲ್ಲಿ ತಾಲೀಮನ್ನು ನಡೆಸಿ ಸದೃಢ ಪರಿಪೂರ್ಣ ತಂಡವಾಗಿ ಬಂದು ಭಾರತ ದೇಶದ ಜನರೇ ಪೂಜಿಸುವ, ಆರಾಧಿಸುವ ಭವ್ಯ ತಿರಂಗದಡಿ ಅರ್ಥಾತ್ ತ್ರಿವರ್ಣ ಧ್ವಜದಡಿ ವಂದನೆ ಸಲ್ಲಿಸುತ್ತಾ ಸಾಗಿದ ಇವರೆಲ್ಲರೂ ಧನ್ಯರು, ಮಾನ್ಯರು, ಅದೃಷ್ಟಶಾಲಿಗಳು. ಇಂತಹ ತಂಡಗಳನ್ನು ಸೃಷ್ಟಿಸಿದಂತಹ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳಿಗೆ, ಎಲ್ಲ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೇನೆ ಈ ಎಲ್ಲ ಪಥಸಂಚಲನದ ಸಂಪೂರ್ಣ ನೇತೃತ್ವವನ್ನು ಹೊತ್ತಂತವರು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂತಹ ಮಾನ್ಯ ಶ್ರೀ ರಂಜಿತ್ ಕುಮಾರ್ ಭಂಡಾರು ಸಾಹೇಬ್ರವರು. ಅವರ ನೇತೃತ್ವದಲ್ಲಿ ಸಂಘಟನೆಯಲ್ಲಿ DRನ DYSP Ganesh ಸಾಹೇಬ್ರವರಿದ್ದಾರೆ. ಹಾಗೆ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂತಹ ಚಿದಾನಂದ ಸ್ವಾಮಿ ಅವರಿದ್ದಾರೆ. ನಿವೃತ್ತ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂತಹ ಜಯಣ್ಣನವರಿದ್ದಾರೆ. ಇವರೆಲ್ಲರ ಸಂಘಟನೆಯಲ್ಲಿ ಬಹಳ ಅತ್ಯಮೋಘವಾಗಿ ಪಥಸಂಚಲನ ಮೂಡಿ ಬಂದಿದೆ. ಈ ಎಲ್ಲಾ ಕಾರ್ಯಕ್ರಮಗಳ ರೂವಾರಿಗಳು ನಮ್ಮ ಹೆಮ್ಮೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತಹ ಮಾನ್ಯ ಶ್ರೀ ಟಿ ವೆಂಕಟೇಶ್ ಸಾಹೇಬ್ರವರು. ಪ್ರಶಸ್ತಿಯನ್ನ ಪಡ್ಕೊಂಡಿದೆ. ಈಗ ಅನೇಕ ಪ್ರಶಸ್ತಿಯನ್ನ ಪಡೆದು ಎಲ್ಲಾ ಕಾರ್ಯಕ್ರಮಗಳಿಗೆ ತನ್ನದೇ ಆದಂತಹ ಸೊಬಗನ್ನ, ಮೆರಗನ್ನ ನೀಡುವಂತಹ ಒಂದು ತಂಡ ಅದು ನಮ್ಮ ಹೆಮ್ಮೆಯ ಜಿಲ್ಲಾ ಪೊಲೀಸ್ ವಾದ್ಯವೃಂದ. ಆ ತಂಡವೂ ಸಹ ಈಗ ವೇದಿಕೆ ಮುಂಭಾಗಕ್ಕೆ ಬಂದು ಸನ್ಮಾನ್ಯ ಸಚಿವರಿಗೆ ವಂದನೆಯನ್ನ ಸಮರ್ಪಿಸುವಂತಹ ಕಾರ್ಯಕ್ರಮ. ಅವರ ಜೊತೆಯಲ್ಲಿದ್ದಾರೆ ಸಂತ ಜೋಸಫರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಡಾನ್ ಬಾಸ್ಕೋ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಅಗಸನಕಲ್ಲು. 4 ತಂಡಗಳನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಪ್ರಪ್ರಥಮವಾಗಿ ನಮ್ಮ ಹೆಮ್ಮೆಯ ಜಿಲ್ಲಾ ಪೊಲೀಸ್ ವಾದ್ಯವೃಂದ ಜೋರಾದಂತಹ ಚಪ್ಪಾಳೆ ಬರಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ತಿಪ್ಪೇಶ್ ನಾಯ್ಕ್ ಇವರ ನೇತೃತ್ವದಲ್ಲಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಈ ತಂಡಗಳಿಲ್ಲ ಅಂತಂದ್ರೆ ಕಳೆ ಇಲ್ಲ, ಸೊಬಗಿಲ್ಲ, ಮೆರಗಿಲ್ಲ. ಅಂತಹ ತಂಡಕ್ಕೆ ಜೋರಾದಂತಹ ಚಪ್ಪಾಳೆ.
ಮತ್ತೊಂದು ವಾದ್ಯ ತಂಡ ಸಂತ ಜೋಸೆಫರ ಕಾನ್ವೆಂಟ್ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ. ಮತ್ತೊಂದು ಹೆಮ್ಮೆಯ ತಂಡ.
ಡಾನ್ ಬಾಸ್ಕೋ ಪ್ರೌಢಶಾಲೆ ಬಾಲಕಿಯರ ವಿಭಾಗ ಚಂದನ ನಾಯಕ್ ಮತ್ತು ಪಲ್ಲಕ್ ಸಮೀರ್ ಇವರ ನೇತೃತ್ವದಲ್ಲಿ.
ಹಾಗೇನೆ ಅವರನ್ನು ಅನುಸರಿಸಿಕೊಂಡು ಬರ್ತಾ ಇದ್ದಂತಹ ಪುಟ್ಟ ತಂಡ ಸರ್ಕಾರಿ ಪ್ರೌಢಶಾಲೆ ಅಗಸನಕಲ್ಲು, ಸರ್ಕಾರಿ ಶಾಲೆ ಯಶ್ವಂತ್ ಇವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ ಸರ್ಕಾರಿ ಪ್ರೌಢಶಾಲೆ ಅಗಸನಕಲ್ಲು.
ಮತ್ತೊಂದು ತಂಡ ಸಂತ ಜೋಸೆಫರ ಕಾನ್ವೆಂಟ್ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಅಜಯ್ ಇವರ ನೇತೃತ್ವದಲ್ಲಿ. ಸಂತ ಜೋಸೆಫರ ಕಾನ್ವೆಂಟ್ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಅಜಯ್ ಇವರ ನೇತೃತ್ವದಲ್ಲಿ.
ಸಂತ ಜೋಸೆಫರ ಕಾನ್ವೆಂಟ್ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಜಯ್ ಇವರಿಗೂ ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವರನ್ನು ತಯಾರು ಮಾಡಿದಂತಹ ರಾಯಪ್ಪ ಹಾಗೆಯೇ ದೀಕ್ಷಿತ್ ಮತ್ತು ಫಯಾಜ್.